ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಕೆ ಎನ್ ರಾಜಣ್ಣ ಸಚಿವರಾದವರು ಮಾಜಿ ಸಚಿವರಾದ ಕಥೆ. ಸೊ ನಿನ್ನೆ ಕೂಡ ನಾನು ಈ ಬಗ್ಗೆ ಮಾತನಾಡಿದೆ. ಮಾತನಾಡಿದ ಸಂದರ್ಭದಲ್ಲಿ ಬಹಳ ಸಂದರ್ಭಗಳಲ್ಲಿ ಕೆ ಎನ್ ರಾಜಣ್ಣನವರು ವಿಸಿ ತಮ್ಮ ಮಾತಿನ ಮೂಲಕವೇ ತೊಂದರೆಯನ್ನು ಸೃಷ್ಟಿಸಿಕೊಂಡ್ರ ಅನ್ನೋದ್ರ ಬಗ್ಗೆ ನಾನು ಮಾತನಾಡಿದ್ದೆ. ಅದರ ಜೊತೆಗೆ ಪಕ್ಷದ ಹಿತಾಸಕ್ತಿಯನ್ನ ವಿಸಿ ಮೀರಿ ಅವರು ವರ್ತನೆ ಮಾಡಿದ್ದು ಕೂಡ ಇದಕ್ಕೆ ಕಾರಣ ಆಗಿತ್ತು ಅಂತ ಹೇಳಿದೆ ನಾನು. ಅದರಂತೆ ಸಿದ್ದರಾಮಯ್ಯನವರು ಸ್ವಲ್ಪ ನಿಯಂತ್ರಣದಲ್ಲಿ ಇಡಬೇಕಿತ್ತು ಅನ್ನುವ ಮಾತು ಕೂಡ ನನ್ನದಾಗಿತ್ತು. ಇವತ್ತು ಸದನದ ಒಳಗೆ ಮತ್ತು ಹೊರಗೆ ಪ್ರಮುಖವಾದ ಚರ್ಚೆ ಅಂತಂದ್ರೆ ಇದೇ ರಾಜಣ್ಣನವರ ರಾಜೀನಾಮೆ ಅಥವಾ ವಜಾ, ಅದೇನೇ ಇರಲಿ, ಈ ಬಗ್ಗೆ ಎರಡೂ ಕಡೆ ಚರ್ಚೆ. ಸದನದ ಒಳಗೆ ಏನಾಯಿತು, ಸದನದ ಹೊರಗೆ ಏನಾಯಿತು, ಇದು ಬಹಳ ಮುಖ್ಯವಾದ್ದು. ಸದನದ ಹೊರಗಡೆ ಎಸ್ಪೆಷಲಿ ಮಧುಗಿರಿಯಲ್ಲಿ, ಅವರು ಯಾವ ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೋ ಮಧುಗಿರಿಯಲ್ಲಿ ಅವರ ಅಭಿಮಾನಿಗಳು ಪೆಟ್ರೋಲ್ ಸುರಿದುಕೊಂಡು ಸಾಯುವ ಯತ್ನವನ್ನು ಮಾಡಿದರು. ಒಬ್ಬ ವ್ಯಕ್ತಿ ನಂತರ ನೀರು ಹೊಯ್ದು ತಲೆ ಮೇಲೆ ಇದು ಮಾಡಲಾಯಿತು. ಅದರಂತೆ ಅಲ್ಲಿ ಮಧುಗಿರಿಯ ಪಟ್ಟಣ ಪಂಚಾಯಿತಿಯೋ ಅಥವಾ ಯಾವುದೋ ಇದರಲ್ಲಿ ಒಬ್ಬ ಸದಸ್ಯ ಒಬ್ಬರು ರಾಜೀನಾಮೆ ಕೊಟ್ಟರು. ಇನ್ನೂ ಹದಿಮೂರು ಜನ, ಅದು ನಗರ ಸಭೆ ಇರಬೇಕನ್ಸುತ್ತೆ, ಇನ್ನೂ ಹದಿಮೂರು ಜನ ರಾಜೀನಾಮೆ ಕೊಡೋದು ಸಿದ್ಧರಾಗಿದ್ದಾರೆ ಅಂತ. ಅದರ ಜೊತೆಗೆ ಒಬ್ಬ ಅಹಿಂದ ನಾಯಕನನ್ನ ಈ ರೀತಿ ಮಾಡಿದ್ದು ಸರಿಯೇ ಅನ್ನೋ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಹಲವು ಕಡೆ ಪ್ರತಿಭಟನೆಗಳು ಕೂಡ ನಡೆದಿದೆ. ಇನ್ನು ಅಹಿಂದ ನಾಯಕನ ಮೇಲಿನ ದಾಳಿ ಅನ್ನುವ ಮಾತನ್ನ ಹೇಳಲಾಗ್ತಾ ಇದೆ. ಸೊ ನಿನ್ನೆ ರಾಜಣ್ಣ ಒಂದು ಮಾತನ್ನ ಹೇಳಿದ್ರು, ಇದರ ಹಿಂದೆ ಪಿತೂರಿ ಇದೆ ಅಂತ. ಆ ಸಂದರ್ಭದಲ್ಲಿ ಅದರ ನಂತರ ಪ್ರತಿಕ್ರಿಯೆ ನೀಡಿದವರು ಡಿ ಕೆ ಶಿವಕುಮಾರ್ ಅವರು. ಅವರು ಮಾತನಾಡ್ತಾ, ರಾಜಣ್ಣ ನನ್ನ ಇಪ್ಪತ್ತೈದು ವರ್ಷದ ಹಳೆಯ ಸ್ನೇಹಿತ, ಹೀಗಾಗಬಾರದಿತ್ತು ಅಂತೆಲ್ಲ ಹೇಳಿದ್ರು. ಅಲ್ಲಿಗೆ ನಿಲ್ಲಿಲ್ಲ. ಇವತ್ತು ಸದನದ ಮೊಗಸಾಲೆಯಲ್ಲಿ, ಅಸೆಂಬ್ಲಿ ಮೊಗಸಾಲೆಯಲ್ಲಿ ಈ ಬಗ್ಗೆ ಚರ್ಚೆ ನಡೀತಾ ಇತ್ತು. ಸದನದ ಒಳಗಡೆ ಕೂಡ ಇದು ವಿಚಾರ ಪ್ರಸ್ತಾಪ ಆಯಿತು. ಬಿಜೆಪಿ ಪ್ರಸ್ತಾಪ ಮಾಡಿದ್ರು ಸದಸ್ಯರು. ಅವರು ಪ್ರಸ್ತಾಪ ಮಾಡಿದ ಒಂದು ರೀತಿಯಲ್ಲಿ ಮಹಾನಾಯಕ ಅನ್ನೋದು ಟಾರ್ಗೆಟ್ ಮಾಡ್ತಾ ಇದ್ದದ್ದು ಸೊ ಡಿ ಕೆ ಶಿವಕುಮಾರ್ ಅವರನ್ನೇ ಆಗಿತ್ತು. ಸೊ ಬಿಜೆಪಿಯ ಸುನಿಲ್ ಕುಮಾರ್ ಅವರು, ಸಾರ್ ಡಿ ಕೆ ಅವರೇ ನೀವು ಕೆಮ್ಮಿದ್ರೆ ಏನೋ ಆಗ್ಬಿಡುತ್ತೆ ಅನ್ನೋ ರೀತಿ, ಅಂದರೆ ಅದೆಲ್ಲ ಡಿ ಕೆ ಅವರ ಮೇಲೇನೆ ಯು ಸಿ ಈ ಪಿತೂರಿಯ ಆರೋಪ ಏನಿದೆ, ಆ ಆರೋಪವನ್ನ ಡಿ ಕೆ ಅವರಿಗೆ ಕಟ್ಟುವ ಯತ್ನ ಒಂದು ಕಡೆ ನಡೀತಿತ್ತು. ಬಹಳಷ್ಟು ಜನ ಅದೇ ಮಾತನ್ನ ಆಡ್ತಾ ಇದ್ರು. ಸೊ ನೀವು ಲಾಬಿಗಳಲ್ಲಿ ಕೂತಂತಹ ಶಾಸಕರು, ಸಚಿವರು ಅದನ್ನ ವಿವರಿಸ್ತಾ ಇದ್ದದ್ದು ಅಂದ್ರೆ, ಶಾಸಕರು ಎಸ್ಪೆಷಲಿ, ಇದು ಒಂದು ರೀತಿಯಲ್ಲಿ ಡಿ ಕೆ ಅವರ ವಿಜಯ ಅನ್ನುವ ಮಾತು ಕೇಳಿ ಬರ್ತಾ ಇತ್ತು. ಅದರಂತೆ ಇನ್ನೊಂದು ಮಾತಲ್ಲಿ ಕೇಳ್ತಾ ಇದ್ದು, ಎಸ್ ಇದು ಪಿತೂರಿ, ಉದ್ದೇಶಪೂರ್ವಕವಾಗಿ ರಾಜಣ್ಣ ಅವರ ಬಲಿ ಕೊಡಲಾಗಿದೆ. ಈ ಒಂದು Siddaramaiah versus D K fight ಏನಿದೆ, ಆ ಫೈಟಿಗೆ ರಾಜಣ್ಣ ಬಲಿಯಾಗಿದ್ದಾರೆ ಅನ್ನುವ ಮಾತು ವಿಧಾನಸಭೆಯ ಮಗ್ಸಾಲೆಯಲ್ಲಿ ಇತ್ತು. ಸೊ ಡಿ ಕೆ ಶಿವಕುಮಾರ್ ಏನೇ ಹೇಳಿ, ಈ ಹಿಂದೆ ಶಿವಕುಮಾರ್ ಒಮ್ಮೆ ಸಚಿವ ಸಂಪುಟದಿಂದ ರಾಜಣ್ಣನವ್ರನ್ನ ಬಿಡಬೇಕು ಅಂತ ಒತ್ತಾಯ ಮಾಡಿದ್ದನ್ನು ಶಾಸಕರೊಬ್ಬರು ನನಗೆ ನೆನಪಿಸಿದ್ರು. ಅವರೇ ಒತ್ತಾಯ ಮಾಡಿದ್ದವರು, ಆದ್ರಿಂದ ಅವ್ರಿಗಲ್ಲ ಅಂತ ಹೇಳುವುದು ಹೇಗೆ ಅನ್ನುವ ಪ್ರಶ್ನೆ ಕೂಡ ಆ ಶಾಸಕರದ್ದಾಗಿತ್ತು, ಅವರೇ ಇರಬೇಕು ಅಂತ. ಅದರ ಜೊತೆಗೆ ಇದು ಒಂದು ರೀತಿಯಲ್ಲಿ ಯು ಸಿ that ಸಿದ್ದರಾಮಯ್ಯನವರ ಸೋಲು ಮತ್ತು ಡಿ ಕೆ ಅವರ ವಿಜಯ ಅನ್ನುವ ರೀತಿಯ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಇನ್ನೊಂದು ಕಡೆ ಅಹಿಂದ ಸಚಿವರುಗಳು, ಎಸ್ಪೆಷಲಿ ವಾಲ್ಮೀಕಿ ಜನಾಂಗ ಸಚಿವರುಗಳು ನಿನ್ನೆಯಿಂದಲೂ ಸಭೆ ನಡೆಸ್ತಿದ್ದಾರೆ. ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಮತ್ತು ರಾಜಣ್ಣ ಬಹಳ ಹೊತ್ತಿನ ನಂತರ ಅವರಿಗೆ ಮಾತನಾಡಿದ್ರು. ಮತ್ತು ಯಾವಾಗ ರಾಜಣ್ಣ ಇದು ಕೆಲವರ ಪಿತೂರಿ ಅನ್ನುವ ಮಾತನ್ನು ಹೇಳಿದ್ರು, ಆಗ ಪಕ್ಕದಲ್ಲಿ ಸತೀಶ್ ಜಾರಕಿಹೊಳಿ ನಿಂತಿದ್ರು. ಅಂದ್ರೆ ಅವರು ಮೌನವಾಗಿದ್ದೊಂದು, he is also subscribing the allegation made by Rajanna. ಅಂದ್ರೆ ಇದನ್ನ ಅಹಿಂದ ನಾಯಕರು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ ಮತ್ತು ಇದು ಬೇರೆ ರೂಪವನ್ನು ಪಡೀತಾ ಇದೆ. ಸೊ ಈ ಕಾರಣಕ್ಕಾಗಿ ಕಾಂಗ್ರೆಸ್ನ ಬೆನ್ನೆಲುಬು ಆಗಿರುವ ಅಹಿಂದ ಸಮುದಾಯ ಏನಿದೆ, ಎಸ್ಪೆಷಲಿ ವಾಲ್ಮೀಕಿ ಸಮುದಾಯ, ಅವರಿಗೂ ಕೂಡ ತುಂಬಾ ಬೇಸರ ಆದಂತೆ ಕಾಣುತ್ತೆ. ಇದು ರಾಜಕೀಯವಾಗಿ ಯಾವ ಪರಿಣಾಮ ಬೀರುತ್ತೆ ಅನ್ನುವ ಪ್ರಶ್ನೆ ಕೂಡ ಇದೆ. ಈ ನಡುವೆ ಯು ಸಿ that ಕೆಲವು ಮೂಲಗಳ ಪ್ರಕಾರ ಈ ಅಹಿಂದ ಸಚಿವರುಗಳು ದೆಹಲಿ ಪ್ರಯಾಣವನ್ನು ಕೈಗೊಳ್ತಿದ್ದಾರೆ. ಅದು ಮೋಸ್ಟ್ಲಿ ಈ ಒಂದು ಅಧಿವೇಶನ ಮುಗಿದ ಮೇಲೆ ಹೋಗಬಹುದು ಅಂತ ಹೋಗ್ಬಿಟ್ಟು ರಾಜಣ್ಣವರ ಕೇಸ್ ಏನಿದೆ ಅದನ್ನು ಹೈಕಮಾಂಡ್ಗೆ, ಎಸ್ಪೆಷಲಿ ರಾಹುಲ್ ಗಾಂಧಿ ಅವರಿಗೆ ವಿವರಿಸುವ ಚಾನ್ಸಸ್ ಇದೆ, ಅವಕಾಶ ಸಿಕ್ಕರೆ. ಖರ್ಗೆ ಅವ್ರನ್ನು ಇವರು ಮೀಟ್ ಮಾಡಿಬಿಟ್ಟು ಹೇಗೆ ಮಿಸ್ಇಂಟರ್ಪ್ರಿಟೇಷನ್ ಅನ್ನುವ ಮಾತನ್ನು ಅವ್ರು ಆಡ್ತಾ ಇದ್ದಾರೆ. ಅಂದ್ರೆ ಸೊ ಏನು ರಾಜಣ್ಣನವರು ಹೇಳಿದ್ರು ಅದು ಮಿಸ್ಇಂಟರ್ಪ್ರಿಟೇಷನ್ ಆಗಿದೆ ಮತ್ತು ಅದನ್ನ ಕೆಲವರು ತಮಗೆ ಬೇಕಾದ ಹಾಗೆ ಬಳಸಿಕೊಂಡು ರಾಜಣ್ಣವರ ಮೇಲೆ ಪಿತೂರಿ ನಡೆಸಿದ್ದಾರೆ ಅನ್ನುವ ಆರೋಪ. ಸೊ ಕೆಲವೊಂದು ಕೆಲವೊಮ್ಮೆ ಏನಾಗುತ್ತೆ ಗೊತ್ತ, ಮಾತನಾಡುವಾಗ ರಾಜ ರಾಜಣ್ಣವರ ಒಂದು ಸಮಸ್ಯೆ ಅಂದ್ರೆ ಅವ್ರು ಏನ್ ಹೇಳ್ತಾರೋ ಸೊ ಅದನ್ನು ಸ್ಪಷ್ಟವಾಗಿ ಅವ್ರಿಗೆ ಹೇಳುವುದಕ್ಕೆ ಸಾಧ್ಯ ಆಗದೆ ಅವರು ಬೇರೆ ರೀತಿ ತೊಂದರೆಗೆ ಅನುಭವಿಸ್ತಿದ್ದಾರೆ.
ಸೊ ಇದು ಸಮಸ್ಯೆ, ಈ ಮಾತಿನ ಸಮಸ್ಯೆ ಇದು. ಅವರು ಯಾವ ಅರ್ಥದಲ್ಲಿ ಮಾತನಾಡ್ತಾರೋ ಆ ಅರ್ಥವೊಂದಲ್ಲೇ ಬೇರೆಯವರು ಸ್ವೀಕಾರ ಮಾಡಬೇಕು ಅಂತಿಲ್ಲ. ಅವರ ಆಲೋಚನೆ ಅದು ಶಬ್ದವಾಗಿ ವಾಕ್ಯವಾಗಿ ಬರಬೇಕು. ಅದು ಬಂದ ಮೇಲೆ ಯಾರನ್ನ ರಿಸೀವ್ ಮಾಡ್ಕೋತಾರೆ ಅವ್ರು ತಮಗೆ ಬೇಕಾದ್ರೆ ಅರ್ಥ ಮಾಡ್ಕೋತಾ ಹೋಗ್ತಾರೆ. It's a problem of communication. So ಇಂತಹ ಕಮ್ಯುನಿಕೇಶನ್ ಪ್ರಾಬ್ಲಮ್ ಇರ್ಬೋದು. ಮತ್ತು ರಾಜಣ್ಣನವರ ಉದ್ದೇಶ ಏನಿದೆ ಅದು ಪಕ್ಷಕ್ಕೆ ಹಾನಿ ಮಾಡುವುದಲ್ಲ ಅನ್ನುವ ನಿಲುಮೆ ಈ ಅಹಿಂದ ಸಚಿವರಲ್ಲಿ. ಸಿದ್ದರಾಮಯ್ಯನವರ ಅಭಿಪ್ರಾಯ ಕೂಡ ಅದೇ ಆಗಿದೆ. ಸಿದ್ದರಾಮಯ್ಯನವರ ಪ್ರಕಾರ ಎಸ್, ರಾಜಣ್ಣನವರು ಅವರೇನು ಬಹಿರಂಗವಾಗಿ ಬಗ್ಗೆ ಇವತ್ತು ಸದನದಲ್ಲಿ ಪ್ರಸ್ತಾಪ ಆಯಿತು, ಆದರೂ ಅವರಂದ್ರೆ ಹ್ಮ್ ತಮ್ಮ ಮನಸ್ಸಿನ ಒಳಗಡೆ ಏನಿದೆ ಅನ್ನೋದನ್ನ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಹೇಳಿಲ್ಲ. ಆದ್ರೆ ಅವ್ರು ಅವರಿಗೂ ಅನಿಸ್ತಾ ಇದೆ ಏನು ಅಂದ್ರೆ ರಾಜಣ್ಣವ್ರನ್ನ ಟಾರ್ಗೆಟ್ ಮಾಡಲಾಗಿದೆ, ಅವರ ಗುರಿ ರಾಜಣ್ಣ ಮಾತ್ರ ಅಲ್ಲ, ನಾನು ಕೂಡ, ಅದರ ಜೊತೆಗೆ ಇಡೀ ಅಹಿಂದ ಸಮುದಾಯವೇ ಅನ್ನುವ ಮಾ ಮನದ ಏನು ಆಲೋಚನೆ ಅನ್ನುವ ಒಂದು ಇದು ಏನಿದೆ ಅದು ಸಿದ್ದರಾಮಯ್ಯನವ್ರಿಗೂ ಇದ್ದಂತೆ ಕಾಣ್ತಾ ಇದೆ. ಇದೇ ಮಾತನ್ನ ಹಲವು ಸಚಿವರುಗಳು, ಶಾಸಕರುಗಳು, ಇನ್ನೊಬ್ಬರು ಮಾತನಾಡ್ತಾ ಇದ್ದಾರೆ. ಇನ್ನೊಂದು ಬಹಳ ಸ್ಪಷ್ಟವಾಗಿ ಇದು ಆ ಪ್ರತಿಪಕ್ಷದ ಲಾಬಿಯಲ್ಲೂ ಕೇಳಿ ಬರ್ತಾ ಇತ್ತು. ಅದರಂತೆ you see that B J ಪಿಯವರು ಹೇಳ್ತಾ ಇದ್ರು, ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಈ ಶಿಕ್ಷೆ ನೀಡಿದ್ದು ಹಾರ್ಶ್ ಅಂತ, ಒಬ್ಬ ಅಹಿಂದ ನಾಯಕನಿಗೆ ಈ ರೀತಿ ಶಿಕ್ಷೆಯನ್ನು ಕೊಡಬಾರ್ದಾಗಿತ್ತು ಅನ್ನುವ ಮಾತೇನಿದೆ ಇದು ಬಹಳ ಸ್ಪಷ್ಟವಾಗಿ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಒಂದು, ಅವರು ರಾಜೀನಾಮೆ ಕೊಟ್ಟಾಗ ಆದ್ರೆ ವಜಾ ಮಾಡುವುದು ಏನಿತ್ತು, ರಾಜೀನಾಮೆ ಕೊಟ್ಟಿದ್ದಾರೆ, ಗೌರವಯುತವಾಗಿ ರಾಜೀನಾಮೆಯನ್ನು ಸ್ವೀಕಾರ ಮಾಡಬೇಕಿತ್ತು ಅನ್ನೋದು. ಯಾಕಂದ್ರೆ ನಿನ್ನೆ ನಾನು ಮಾತನಾಡುವಾಗ ಕೂಡ ಅದನ್ನ ರಾಜೀನಾಮೆ ಅಂತಲೇ ನಾನು ಪರಿಗಣಿಸಿದ್ದೆ. ಆದರೆ ನಂತರ ಅದು ವಜಾ ಅನ್ನುವುದೇನಿದೆ ಅದು ರಾಜಭವನದ ಪ್ರಕಟಣೆ ಇದೆಯಲ್ಲ, ಆ ಮೂಲಕ ಗೊತ್ತಾದ್ದು. ಅದು ರಾಜಭವನದ ಚೀಫ್ ಸೆಕ್ರೆಟರಿಗೆ ಬರೆದ ಪತ್ರದಲ್ಲಿ ರಿಮೂವ್ಡ್ ಅನ್ನುವ ಶಬ್ದ ಇತ್ತು, ತೆಗೆದು ಹಾಕಲಾಗಿದೆ. ಇದು ಸರಿಯಾದ ಶಿಕ್ಷೆನ? ರಾಜಣ್ಣ ತಪ್ಪು ಮಾಡಿದ್ದಾರೆ ನಿಜ, ಸುಳ್ಳಲ್ಲ, ಅವ್ರು ಹೇಳಬಾರ್ದಾಗಿತ್ತು. ಅವರ ವರ್ತನೆಯೆಲ್ಲ ಕ್ರಾಂತಿ ಬಹಳ ನೇರವಾಗಿ ಅವ್ರು ಮಾತನಾಡುವಂತ ಮನುಷ್ಯ ಮಾತನಾಡಿದ್ರು. ಆ ಮಾತನ್ನು ಕೂಡ ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ಲ ರಾಜಕಾರಣದ. I don't subscribe it, ಅದು ಸರಿ ಅಂತ ಹೇಳಲ್ಲ. ಯಾಕಂದ್ರೆ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಬದುಕಿರುವಂಥ ಸಂದರ್ಭದಲ್ಲಿ ಪಕ್ಷದ ಶಿಸ್ತು ಕೂಡ ಅಷ್ಟು ಮುಖ್ಯ ಆಗುತ್ತೆ. ಪಕ್ಷ ಒಂದು ಸ್ಟ್ಯಾಂಡ್ ತಗೊಳ್ಳುವಾಗ ಒಂದು ವಿಚಾರದಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ಯಾವುದೇ ನಾಯಕರು ಸ್ಟ್ಯಾಂಡ್ ತಗೋಬಹುದು ಅಂತ ಆಗ ರಾಂಗ್ ಮೆಸೇಜ್ ಹೋಗುತ್ತೆ. ಅಂಥ ಸಿಚುವೇಶನ್ ಪಕ್ಷವನ್ನು ಬಿಟ್ಟು ಹೋಗ್ಬೇಕು ಇಲ್ಲ. ಆದರೆ ರಾಜಣ್ಣ ಯು ಸಿ that ಇದನ್ನು ಮಾತನಾಡುವಾಗ ಇದನ್ನೆಲ್ಲ ಆಲೋಚನೆ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಅಥವಾ ಪಕ್ಷದ ಸ್ಟ್ಯಾಂಡ್ಗೆ ತಾವು ವಿರುದ್ಧವಾಗಿ ಮಾತನಾಡ್ತಿದ್ದೇನೆ ಅನ್ನೋದು ಅವ್ರು ಯೋಚನೆ ಮಾಡಿದ್ರೋ ಇಲ್ಲ ಗೊತ್ತಿಲ್ಲ. ಸಲ ಅಂದ್ರೆ ಜನರಲ್ ಆಗಿ ಇದೇನ್ರಿ ಇದು ಮತದಾರ ಪಟ್ಟಿ ಬರ್ಬೇಕಾದ್ರೆ ಕೇಳ್ತಾರೆ, ನಮ್ಮ ಅಧಿಕಾರಿಗಳೇ ಅಲ್ವಾ ಅನ್ನೋ ಮಾತನ್ನ ಆಡ್ಬಿಟ್ರು. ಹಾಗೆ ನೋಡಿದ್ರೆ ನಮ್ಮ ಅಧಿಕಾರಿಗಳು, ನಿಮ್ಮ ಅಧಿಕಾರಿಗಳು, ರಾಜ್ಯ ಅಧಿಕಾರಿಗಳು ಕೇಂದ್ರ ಅಂತಿರಲ್ಲ. The whole responsibility responsibility belongs to Election Commission. ಅವ್ರು ಕೆಲಸ ಮಾಡುವಾಗ ಅವ್ರು ಚುನಾವಣಾ ಆಯೋಗದ ಅಡಿ ಕೆಲಸ ಮಾಡ್ತಾ ಇರೋದು, ರಾಜ್ಯ ಸರ್ಕಾರ. ಅದರಿಂದ ಅವರ ಅವ್ರು ಯಾವ ರೀತಿ ಇದ್ದು ಪರ್ಸ್ಯೂ ಯಾವ ರೀತಿ ಮಾಡ್ತಾ ಇದ್ರು ಹೇಳಿದ್ರು ರಾಜಣ್ಣ, ಅದೇ ಮೂಲಭೂತವಾಗಿ ಸರಿಯಾಗಿರ್ಲಿಲ್ಲ. ಆದ್ರೆ ಅವರನ್ನ ವಜಾ ಮಾಡಿರುವುದಿದೆಯಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಇದನ್ನ ಕೆಲವರು ಯು ಸಿ that Congress ಪಕ್ಷದ ಅವರ ವರಿಷ್ಠರ ದುರಹಂಕಾರ ಅನ್ನುವ ಮಾತನಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರ ದುರಹಂಕಾರ, ಸೋನಿಯಾ ಗಾಂಧಿ ಅವರ ದುರಹಂಕಾರ, ಮಲ್ಲಿಕಾರ್ಜುನ್ ಖರ್ಗೆ ಅವರ ದುರಹಂಕಾರ, ಈ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರ್ತವೆ. ಆದರೆ ಇದನ್ನು ತೆಗೆದುಹಾಕಕ್ಕಾಗಲ್ಲ. ಅಂದ್ರೆ ಒಬ್ಬ ಪಕ್ಷ ಪಕ್ಷದ ಒಬ್ಬ ಹಿರಿಯ ನಾಯಕರು ಅವರು, ಅವ್ರು ನೆಕ್ಸ್ಟ್ಗೆ ಏನ್ ಚುನಾವಣೆ ನಿಲ್ತಾರೆ ಅಂತ ಅನ್ನೋಲ್ಲ. ಆದ್ರೆ ಕರ್ನಾಟಕದಲ್ಲಿ ಈ ಅಹಿಂದ ರಾಜಕಾರಣವನ್ನ ಬಲಪಡಿಸುವಲ್ಲಿ ಬಹಳ ಮಹತ್ತರ ಪಾತ್ರವನ್ನ ವಹಿಸ್ತಾರೋ ರಾಜಣ್ಣ. ಸಿದ್ದರಾಮಯ್ಯ ಅವ್ರ ಜೊತೆ ನಿಂತು ಅಹಿಂದ ರಾಜಕಾರಣವನ್ನ ಬೆಳೆಸಿ ಕಾಂಗ್ರೆಸ್ಸಿಗೆ ಒಂದು ಬಲಿಷ್ಠ ಶಕ್ತಿಯನ್ನು ಕೊಟ್ಟವರಲ್ಲಿ ಇವರೆಲ್ಲ ಕಾರಣೀಭೂತರಲ್ವಾ. ಅದರಿಂದ ಅವ್ರು ನಡೆಸಿಕೊಳ್ಳುವಾಗ ಇನ್ನಷ್ಟು ಗೌರವಯುತವಾಗಿ ಕಾಂಗ್ರೆಸ್ ಹೈಕಮಾಂಡ್ ನಡೆಸ್ಕೋಬೋದಾಗಿತ್ತು. ಬೇಡಪ್ಪ, ರಾಜೀನಾಮೆ ಕೊಡಿ, ಫೈನ್, ರಾಜೀನಾಮೆ ತಗೊಳ್ಳೋದು, ಅದು ಅಂಗೀಕಾರ ಮಾಡೋದು, ಇನ್ನೊಂದು ಮಾಡೋದು ಸರಿ. ಸೊ ಅದ್ರ ಜೊತೆಗೆ ಇಂಥದ್ದು ನಡಿಬೇಕಾದ್ರೆ ಅವ್ರ ಯು ಸಿ that ಅವ್ರನ್ನ ಕರೆದು ಮಾತಾಡೋದು ಬಹಳ ಮುಖ್ಯ. ಪ್ರತಿ ಸಂದಲ್ಲೂ ಆ ಸುರ್ಜೇವಾಲನ ಕರೆಯೋದು, ಅವ್ನ್ ಕಳ್ಸೋದು, ಇವ್ರು ಕಳ್ಸೋದು, ಬೋರ್ಡ್ಗೆ ಇಲ್ದಿದ್ದವರು ಅವ್ರು ಬಂದು ಏನೋ ಮಾತನಾಡೋದು, ಇವ್ರು ಮಾತಾಡ್ಕೊಂಡು ಅಲ್ಲಿ ಹೋಗಿ ಇನ್ನೊಂದು ಹೇಳೋದು, ಈ ಮಧ್ಯವರ್ತಿಗಳು ಬಹಳ ಮುಖ್ಯವಾದ ಸಮಸ್ಯೆ. ಈ ಪ್ರಾಬ್ಲಮ್ನಲ್ಲೂ ಕೂಡ ಸುರ್ಜೇವಾಲ್ ಪಾತ್ರ ಇರಬೇಕು ಅನ್ಸುತ್ತೆ. ಯಾಕಂದ್ರೆ ಈ ಹಿಂದೆ ಆ ರಾಜಣ್ಣ ಅವರು ಸುರ್ಜೇವಾಲಾ ಅವ್ರನ್ನು ಟಾರ್ಗೆಟ್ ಮಾಡಿದ್ರು. ಆದ್ರಿಂದ ಅವಕಾಶಕ್ಕಾಗಿ ಇವರೆಲ್ಲ ಕಾಯ್ತಿರ್ತಾರೆ ರಾಜಕೀಯದಲ್ಲಿ ಬಲಿ ಹಾಕ್ಬೇಕು ಅಂತ. ಸುರ್ಜೇವಾಲಾ ಅವ್ರನ್ನ ಬಲಿ ಹಾಕ್ಬೇಕು ಅಂತೇಳಿ ಇವರು ಕಾಯ್ತಾ, ಸುರ್ಜೇವಾಲಾ ರಾಜಣ್ಣ ಅವ್ರು ಬಲಿ ಹಾಕ್ಬೇಕು ಅಂತ ಕಾಯ್ತಾ ಇದ್ರು ಅನ್ಸುತ್ತೆ, ಇವರೆಲ್ಲ ಸೇರಿದ್ರು. ಇದರಲ್ಲಿ ಡಿ ಕೆ ಅವರ ಪಾತ್ರ ಇದೆಯೋ ಇಲ್ಲೋ ಗೊತ್ತಿಲ್ಲ, ಯಾವುದೇ ಮಾಹಿತಿ ಇಲ್ಲದೆ ಮಾತನಾಡಬಾರ್ದು. ಆದ್ರೆ ಸುರ್ಜೇವಾಲಾ ಪಾತ್ರ ಇದ್ದೇ ಇದೆ ಅಂತ ನಾನು ಹೇಳಬಲ್ಲೆ. ನನಗೆ ಅನುಮಾನ, ಯಾಕಂದ್ರೆ ಅವರ ಓವರ್ ಆಲ್ ಬಿಹೇವಿಯರು, ಸೊ ರಾಜಣ್ಣ ತಮ್ಮನ್ನ ವಿರೋಧಿಸಿದ್ದು ಅವರಿಗೆ ಬಹುಮಟ್ಟಿಗೆ ನನಗನ್ಸೋ ಹಾಗೆ ಕೋಪವನ್ನು ಭರಿಸಿರ್ಬೇಕು. ಆದ್ರಿಂದ he played his game ಅಂತ. ಸೊ ಅದರಿಂದ ಇದೇನು ಪಿತೂರಿಯ ಮಾತನ್ನ ರಾಜಣ್ಣ ಹೇಳ್ತಿದ್ದಾರೆ, ಅದರ ಒಳಗಡೆ ಪಿತೂರಿ ಇರುವುದು ನಿಜ. ಆದರೆ ಯಾರು ಪಿತೂರಿ ಮಾಡಿದವರು, ಅದರ ಮೇನ್ ಪ್ಲೇಯರ್ ಯಾರು, ಈ ಸತ್ಯಗಳು ಹೊರಗೆ ಬರಬೇಕಾಗಿದೆ. ಆದರೆ ನಿನ್ನೆನೆ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಎಲ್ಲವನ್ನ ಹೇಳುವುದಕ್ಕೆ ರಾಜಣ್ಣ ಮುಂದಾಗಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ತಕ್ಷಣ ಆ ಸಿದ್ದರಾಮಯ್ಯನವರು ಇದೆಲ್ಲ ಮಾಡಬೇಡಿ, ಯಾಕೆಂದ್ರೆ ನಿಮ್ಮ ಮಗ ಇನ್ನೂ ರಾಜಕೀಯದಲ್ಲಿ ಮುಂದಿರಬೇಕು, ಅದರಿಂದ ಅವನ ಭವಿಷ್ಯಕ್ಕೆ ಕಲ್ಲು ಹಾಕೋ ಕೆಲಸ ತಾವು ಮಾಡಬಾರ್ದು, ಪ್ರೆಸ್ ಕಾನ್ಫರೆನ್ಸ್ ಕರಿಬೇಡಿ, ಸುಮ್ಮನಿರಿ, ಬೇಕಾದ್ರೆ ಹೈಕಮಾಂಡಿಗೆ ಹೋಗಿ ಹೇಳ್ಕೊಳ್ಳಿ, ಇದೆಲ್ಲ ಮಾಡಬಾರ್ದು ಸಿದ್ದರಾಮಯ್ಯ ಹೇಳಿದ ಮೇಲೆ ಅವರು ಪತ್ರಿಕಾಗೋಷ್ಠಿಯನ್ನ ಕರೆದಿಲ್ಲ ಅನ್ನುವ ವರದಿಗಳು. ಸೊ ಅದರಿಂದ ಇದಕ್ಕೊಂದು ರಿಯಾಕ್ಷನ್ ಏನಿದೆ ನಿನ್ನೆ ಅದಕ್ಕೆ ಸದನದ ಒಳಗೆ ಮತ್ತು ಹೊರಗೆ.
ಬಹಳ ಗಂಭೀರ ಸ್ವರೂಪದ ರಿಯಾಕ್ಷನ್ ಅನ್ನ ಕಾಣಬಹುದು. ಇಡೀ ದಿನ ಸದನದ ಒಳಗೆ ಅಸೆಂಬ್ಲಿ ಕೌನ್ಸಿಲ್ಗಳಲ್ಲಿ ಶಾಸಕರುಗಳು ಇದನ್ನೇ ಚರ್ಚೆ ಮಾಡ್ತಿದ್ರು. ಹಲವು ಹಲವು ವಿಚಾರಗಳನ್ನ ಹೇಳ್ತಾ ಇದ್ರು. ಕಾಂಗ್ರೆಸ್ ಪಕ್ಷದ ಒಳ ರಾಜಕಾರಣದ ಬಗ್ಗೆ ನನಗೂ ಕೆಲವರು ಶಾಸಕರು, ಮಂತ್ರಿಗಳು ಹೇಳಿದರು. ಆದ್ರಿಂದ it is serious thing. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.